ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು ಮೆಗಾ ಎಕ್ಸೆಲ್ ಒಂದು ಗಾಡಿ ಕಳಿಸಿ ಟಾಟಾ.
ಹೌದು ಸರ್, ಹಾಕಿದ್ದೀನಿ.
ಎಷ್ಟು ಮಾಡಲ್ ಇದು?
Sir, seventeen sir.
Seventeen ಮಾಡಲಾ?
ಹೌದು.
ಓನರ್ಶಿಪ್ ಎಷ್ಟೈತನ ಗಾಡಿ?
ಸೆಕೆಂಡ್ ಓನರ್ ಸರ್ ನಾನು.
ಇದ್ರದ್ದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸ್ ಸರ್.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾಂ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಕ್ಲಿಯರ್ ಅದು.
ಕ್ಲಿಯರ್ ಆಗಿದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಅದು ಫೋಟೋ ಹಾಕಿದ್ದೀನಿ ನೋಡಿ ಸರ್, ಒಂದು ಮೂವತ್ತು ಚಿಲ್ಲರೆ ನೋಡಿದ್ದು.
ಒಂದು ಮೂವತ್ತು ಹೊಡಿದೆಯಾ? ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ. ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂತ.
ಹಾಂ ಹಾಂ ಚೆನ್ನಾಗಿದೆ ಸರ್, ಪ್ರತಿಯೊಂದೆಲ್ಲ.
ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಒಳಗಡೆ?
ಸರ್?
ಮ್ಯೂಸಿಕ್ ಪ್ಲೇಯರು ಒಳಗಡೆ?
ಸ್ವಲ್ಪ ವಾಯ್ಸ್ ಏನೋ ಸ್ವಲ್ಪ ಬ್ರೇಕ್ ಆಗ್ತಾಯಿದೆ ನಿಮ್ಮದು.
ನೆಟ್ವರ್ಕ್ ನೆಟ್ವರ್ಕ್ ಪ್ರಾಬ್ಲಮ್ ಇರಬೇಕು. ಈ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ದಾರೆ ಅಂದೆ ಒಳಗಡೆ, ಗಾಡಿಗೆ ಒಳಗಡೆ.
ಮ್ಯೂಸಿಕ್ ಪ್ಲೇಯರಾ ಸರ್? ಇಲ್ಲ ಸರ್, ಅದೆಲ್ಲ ಏನು ಸಿಸ್ಟಮ್ ಏನಿಲ್ಲ.
ಹಾಂ. ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಹಾಂ, ಸಿಕ್ಸ್ಟೀನ್ ಬರುತ್ತೆ ಸರ್.
ಸಿಕ್ಸ್ಟೀನ್. ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಹಾಂ. ಇಲ್ಲ ಸರ್, ಏನೂ ಆಗಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್?
ಎಫ್ ಸಿ ಸರ್, ಇದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು,
ಹಾಂ. ಹಾಂ, Chikkaballapur district, Gauribidanur taluk.
Sargondlu village. Sargondlu village.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ಮೂರು ಹದಿನೈದು ಹೇಳ್ತಾ ಇದ್ದೀವಿ.
ಮೂರು ಹದಿನೈದಾ?
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೋಡಿ ಸರ್, ಮೂರು ಮೂರು ಹತ್ತು ಐದಕ್ಕೂ ಆದ್ರೂ ಬಿಟ್ಬಿಡ್ತೀವಿ.
ಮೂರು ಹತ್ತು, ಮೂರು ಲಕ್ಷ ಐದು ಸಾವಿರ ಬಂದರೆ ಫೈನಲ್ ಕೊಡ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ಒಂದು ಮೂರು ಲಕ್ಷ ಐದು ಸಾವಿರ ಅಲ್ಲಿವರೆಗೆ ಮಾಡಿಕೊಡಿ ಗಾಡಿ.
ಸರ್. ಹಾಂ ಸರ್, ಆಯಿತು.
Thank you.